ಮುನ್ನೂರ ಹದಿನಾರು, ಮುನ್ನೂರ ಹದಿನೈದು ಕೊಟ್ಟು ರಿಟರ್ನ್ ಹಾಕ್ತಾರೆ. ಇಲ್ಲಿ ಏನು ಮಾಡುವಾಗಿಲ್ಲ.
ಕೇಸ್ ಯಾರು ಹಾಕ್ತೀನಿ ಅಂತಾರೆ?
ಈ ಬಯಸ್
ಜಾಸ್ತಿ
ರಾಮನಾಥಪುರ ರೈತರಿಂದ ತಂಬಾಕು ಖರೀದಿಸಲು ವಿಳಂಬ, ರೈತರ ಆಕ್ರೋಶ. ರಾಮನಾಥಪುರ ತಾಲೂಕು ತಂಬಾಕು ಮಂಡಳಿಯಲ್ಲಿ ರೈತರಿಂದ ಮೂರು ಮತ್ತು ನಾಲ್ಕನೇ ದರ್ಜೆಯ ಹೊಗೆಸೊಪ್ಪು ಖರೀದಿಸಲು ವಿಳಂಬ ಮಾಡುತ್ತಿರುವುದರಿಂದ ರೈತರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ವರ್ಷದ ಹೊಗೆಸೊಪ್ಪು ಬೆಳೆಯಲು ರೈತರು ಅತಿವೃಷ್ಟಿ ಮಳೆಯನ್ನು ಎದುರಿಸಿ ಗೊಬ್ಬರ ಕೂಲಿ ವೆಚ್ಚವನ್ನು ಭರಿಸಿ ಕಷ್ಟಪಟ್ಟು ಬೆಳೆದರೂ ನಾವು ಬೆಳೆದ ಬೆಳೆಯನ್ನು ತಂಬಾಕು ಮಂಡಳಿಗೆ ಸಾಗಿಸುವಲ್ಲಿ ರೈತರು ಹೈರಾಣಾಗುತ್ತಾರೆ. ಹೀಗಿದ್ದು ಇಲ್ಲಿನ ತಂಬಾಕು ಮಂಡಳಿಯವರು ಮೊದಲು ದರ್ಜೆ ಮತ್ತು ಎರಡನೇ ದರ್ಜೆ ಹೊಗೆಸೊಪ್ಪನ್ನು ಖರೀದಿಸುತ್ತಿದ್ದು, ಮೂರು ಮತ್ತೆ ನಾಲ್ಕನೇ ದರ್ಜೆಯ ಹೊಗೆಸೊಪ್ಪನ್ನು ಖರೀದಿಸದೆ ನಿರ್ಲಕ್ಷಿಸುತ್ತಿರುವುದು ರೈತರ ಆತಂಕಕ್ಕೆ ಕಾರಣವಾಗಿದೆ.
ನೆರೆ ರಾಜ್ಯವಾದ ಆಂಧ್ರದಲ್ಲಿ ರೈತರಿಂದ ಎಲ್ಲ ದರ್ಜೆಯ ಹೊಗೆಸೊಪ್ಪನ್ನ ಖರೀದಿಸುವ ಪ್ರಕ್ರಿಯೆ ನಡೆಯುತ್ತಿದ್ದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೈತರಿಂದ ಎಲ್ಲ ದರ್ಜೆಯ ಹೊಗೆಸೊಪ್ಪನ್ನ ಖರೀದಿಸಲು ತಾರತಮ್ಯ ಎಸಗುತ್ತಿರುವುದರಿಂದ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ತಂಬಾಕು ಮಂಡಳಿ ಅಧ್ಯಕ್ಷರು ಹಾಗೂ ಸೂಪರ್ಡೆಂಟ್ ಕೋಟೆ ಬಿ ಅವರು ಮಾತನಾಡಿದ್ದಾರೆ. ಹಾಸನ ಜಿಲ್ಲಾ ರೈತ ಸಂಘಟನಾ ಸಾಮೂಹಿಕ ನಾಯಕತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಎಚ್ ಇ ಜಗದೀಶ್ ರವರು ಮಾತನಾಡಿದರು. ಕಬ್ಬಳಿಕೆರೆ ಗ್ರಾಮದ ರೈತ ನಾಗಣ್ಣ ಮಾತನಾಡಿದರು. ವರದಿ ಆನಂದ್ ಕುಮಾರ್, ಹಾಸನ್.
ನಾಗೇಗೌಡ ಅಂತ. Tobaco ಬೋರ್ಡಿಗೆ ಬಂದಿದ್ವು. Tobaco ಬೋರ್ಡಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ. ಮುನ್ನೂರ ಹದಿನಾರು, ಮುನ್ನೂರ ಹದಿನೈದು ಕೊಟ್ಟು ರಿಟರ್ನ್ ಹಾಕ್ತಾರೆ. ಇಲ್ಲಿ ಒಗ್ಗಟ್ಟಿಲ್ಲ. ಒಗ್ಗಟ್ಟಿಲ್ಲದೆ ಇರೋದ್ರಿಂದ ರೈತರು ಪರಿಸ್ಥಿತಿ ಸುರ ಹದಗೆಟ್ಟಿದೆ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಯಾರೂ ಬಂದು ನಮ್ಮನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇಲ್ಲಿ ನಾವು ಸೆಂಟ್ರಲ್ಗೆ ಜಾತ ಹೋಗೋಣ ಅಂತ ಇದ್ದೀವಿ. ಇದು ನಮ್ಮ ಪರಿಸ್ಥಿತಿ. ನಮ್ಮ ಕಷ್ಟ ಸುಖ ಕೇಳುವಂಥವ್ರು ಯಾರೂ ಇಲ್ಲ. ಕೇಳೋಕ್ಕೆ ಯಾರೂ ನಮ್ಮ ಫೇವರೇಟಾಗಿ ಬರ್ತಾ ಇಲ್ಲ. ಬಂದರೆ ಐದು ಜನ, ಮೂರು ಜನ ಇದ್ದರೆ ಅವ್ರು ಕೇಸ್ ಹಾಕ್ತೀವಿ ಅಂತಾರೆ. ಆ ಕೇಸ್ಗೆ ನಮ್ಮ ಜನ ಕೆಲವ್ರು ಹೆದರ್ತಾರೆ, ಕೆಲವ್ರು ಹೆದರಲ್ಲ.
ಕೆ ಕೇಸ್ ಯಾರು ಹಾಕ್ತೀನಿ ಅಂತಾರೆ?
ಇಂಥ ಪರಿಸ್ಥಿತಿಯಲ್ಲಿ ಏನೂ ಮಾಡುವಾಗಿಲ್ಲ. ಈ ಬೈಯರ್ಸು.
ತಂಬಾಕು ಮಂಡಳಿಯವರು.
ಸೂಪರ್ ಟೊಬಾಕೋ ಮಂಡಳಿಯವರು.
ಹ್ಞೂ
ಯಾ ಅವ್ರ ಮನೇಲಿ ಎಲ್ಲ ಹಾಕಿ ಮಾಡಿದ್ವಿ ಅಂತ ಹಾಕ್ತೀವಿ ಅಂದ್ರಂತೆ. ಅದು ಕರೆಕ್ಟಾಗಿ ಗೊತ್ತಿಲ್ಲ. ಹಾಕ್ತೀವಿ ಅಂತ ಹಾಕ್ಯವ್ರೆ, ಆರು ಜನರ ಮೇಲೆ ಹಾಕ್ಯವ್ರೆ ಅಂತ ಮಾಹಿತಿ.
ಹ್ಞೂ ಹ್ಞೂ ಏನು ತಂಬಾಕು ಬೆಲೆ ಕೇಳಿರೋದಕ್ಕ?
ಹಾಂ. ಹಾಂ, ತಂಬಾಕು ಬೆಳೆ ಕೇಳಿದ್ದಕ್ಕೆ.
ಹ್ಞೂ ಹ್ಞೂ ಈ ಬಗ್ಗೆ ಯಾರು ಇಲ್ಲಿ ಜನ?
ಯಾರೂ ಇಲ್ಲ. ಮೊನ್ನೆ ನಮ್ಮ ನಮ್ಮ ಸೀದರ್ಗೌಡರು ಬಂದಿದ್ರು, ಎರಡು ನಿಮಿಷ ನಿಂತಿದ್ರು. ಇನ್ನೊಬ್ರು ಬಂದರು, ಎರಡು ನಿಮಿಷ ನಿಂತಿರ್ತಾರೆ, ಹೋಗ್ತಾರೆ. ಯಾರೂ ಇಲ್ಲ ರೈತರ ಫೇವರಾಗಿ ಇಲ್ಲಿ. ಸರ್ಕಾರವೇ ಸತ್ತೋಗಿದೆ ಬಿಡಿ ಅತ್ಲಾಗೆ.
ಸರ್, ಈಗ ಸೊಪ್ಪಿಂದ ಫಸ್ಟ್ ರೇಟ್ ಏನಿದೆ?
ಸೊಪ್ಪಿನ ರೇಟು ಮುನ್ನೂರ ಇಪ್ಪತ್ತು ಹೈಯೆಸ್ಟ್ ಬಿಡ್ ಇದೆ, two thirty five L lowest bid ಇದೆ.
ಓಕೆ, ಈಗ ಎಷ್ಟು ಬರ್ತಾಯಿದೆ ಸೊಪ್ಪು
ಈಗ ಇವತ್ತು three hundred and eight bales ಬಂದಿದೆ ಇವತ್ತು ಮಾರ್ಕೆಟ್.
ತಂಬಾಕು?
ಅದರಲ್ಲಿ ಸಿಕ್ಸ್ಟಿ ಒನ್ ಬೇಲ್ಸ್ ನೋ ಬಿಡ್ ಆಯಿತು.
ಮುಂದಿನ ದಿನದಲ್ಲಿ ಏನಾದ್ರು ರೇಟ್ ಜಾಸ್ತಿ ಆಗೋ ಇದಿದೆಯಾ?
ಅಂದರೆ ಇದು ಜಾಸ್ತಿ ಆಗೋದು ಇಲ್ಲ ಅನ್ನೋದು ನಾವೇನು ಹೇಳೋಕ್ಕಾಗಲ್ಲ. ಅದು ಮಾರ್ಕೆಟ್ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಹೋಗ್ತಾ ಇದೆ.
ಹ್ಞೂ
ಅದು ನಾವೇನು ಹೇಳೋಕ್ಕಾಗಲ್ಲ. ಅದೆಲ್ಲ ಅದೇ ಮಾರ್ಕೆಟ್ ಹೆಂಗಿರ್ತದೆ ಅನ್ನೋದು ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ಏನೇ ಏನೋ ಆಗ್ಬೋದು.
ಸರ್, ತಮ್ಮ ಹೆಸರು?
ಕೋಟೇಶ್ವರ ರಾವ್ ನನ್ನ ಹೆಸರು.
ತಮ್ಮ ಇಲ್ಲಿ ಏನು ಹುದ್ದೆ ಸರ್?
ಇಲ್ಲಿ ನಾನು ಈ ಕಡೆ ಆಕ್ಷನ್ ಸೂಪರಿಂಟೆಂಡೆಂಟ್ ಕೆಲಸ ಮಾಡ್ತೀನಿ.
ಓಕೆ, ಮುಂದಕ್ಕೆ.
ಸರ್, ಈಗ ಮುನ್ನೂರ ಮೂವತ್ತು ರೂಪಾಯಿ ರೇಟು, ಟಾಪ್ ರೇಟ್.
ಮುನ್ನೂರ ಇಪ್ಪತ್ತು
ಅಲ್ಲಲ್ಲ, ಸ್ಟಾರ್ಟಿಂಗಿಗೆ ಸರ್ ಮುನ್ನೂರ ಮೂವತ್ತು ರೂಪಾಯಿ ಮೊದಲನೇ ರೇಟ್ ನಮಗೆ ಕೊಟ್ಟಿದ್ದು ಮುನ್ನೂರ ಇಪ್ಪತ್ತು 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 ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಐವತ್ತಕ್ಕೆ, ಅಲ್ಲಿ ಇನ್ನೂರ ಐವತ್ತು ರೂಪಾಯಿಗೆ ಸ್ಟಾಪ್ ಮಾಡಿದ್ರು Low grade.
ಲೋ ಗ್ರೇಡ್.
ಈ ಇನ್ನೂರ ಇಪ್ಪ ಇನ್ನೂರ ಇಪ್ಪತ್ತು ಇನ್ನೀಗ ಇನ್ನೂರ ಇಪ್ಪತ್ತು ಮೂವತ್ತಕ್ಕೆ ಬಂದಿದೆ. ಈಗ ಕಮ್ಮಿ ಆಗಿದೆ, ಇಪ್ಪತ್ತು ರೂಪಾಯಿ ಕಮ್ಮಿ ಆಗಿದೆ, ಮೂವತ್ತೈದು.
ಮುನ್ನೂರ ಮೂವತ್ತೈದು ರೂಪಾಯಿ.
ಇನ್ನೂರ ಮೂವತ್ತೈದು ಆದ್ರೂ ಕೂಡ ಫೈವ್ ಗ್ರೇಡು, ನಾಲ್ಕನೇ ಗ್ರೇಡು ಮತ್ತು ಕರ್ಗೋಸರು ತಗತಾ ಇಲ್ಲ. ಅದನ್ನು ಲೋ ಗ್ರೇಡ್ ಅಂತ ನೀವೇನು ಪರ್ಚೇಸ್ ಮಾಡ್ತಾರೆ ಹಾಂ ತಗತಾ ಇಲ್ಲ.
ಲೋ ಗ್ರೇಡು ಸ್ವಲ್ಪ
ಈಗ ನೀವು ಹೇಳ್ತಾ ಇರೋದು ಅಂತಂದರೆ, ಈಗ ನಮ್ಮಲ್ಲಿ ಆಂಧ್ರದಲ್ಲಿ ಮಾರ್ಕೆಟು ಅಲ್ಲಿ ಮಾರ್ಕೆಟ್ ನಡೀತಾ ಇದೆ, ಅಲ್ಲಿ ಖಾಲಿ ಐವತ್ತು ರೂಪಾಯಿ ರೇಟ್ ಬಂದಿದೆ.
ಮಾರ್ಕೆಟ್ ಇನ್ನೂ ನಡೀತಾ ಇದೆ.
ಹಾಗಾಗಿ ಇಲ್ಲಿರೋಂಥದ್ದನ್ನು ಇಲ್ಲಿ ಇಲ್ಲಿರೋಂಥದ್ದನ್ನು ನಮಗೆ ತುಂಬ ತೊಂದರೆ ಆಗಿದೆ, ನಮಗೆ ಪರ್ಚೇಸ್ ಮಾಡ್ತಾ ಇಲ್ಲ ಇಲ್ಲಿ ಬಂದಿರೋಂಥದ್ದು ಅಂತ ನೀವು ನಿಮ್ಮ ಮಾಹಿತಿ ಹೇಳ್ತಾ ಇದ್ದೀರಾ. ಈ ಮುಂದಿನ ದಿನಗಳಲ್ಲಿ ನಾವು ಯಾವ ಟೈಪ್ ಮಾಡಬೇಕು? ಈಗ ನಾವು ಖಾಲಿ ಐವತ್ತು ರೂಪಾಯಿಗೆ ಮಾರೋಂಥ ಪರಿಸ್ಥಿತಿ ಬರುತ್ತಾ, ಇಲ್ಲ ಮುನ್ನೂರು ರೂಪಾಯಿಗೆ ಮಾರೋಂಥ ಪರಿಸ್ಥಿತಿ ಬರುತ್ತಾ?
ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಕಂಪ್ನಿಯಲ್ಲಿ ನಿನ್ನ ಮೀಟಿಂಗ್ ಆಯಿತು. ನಿನ್ನ ನಿನ್ನ ಡೈರೆಕ್ಟರ್ ಆಫೀಸ್ ಡೈರೆಕ್ಟರ್ ಬೆಂಗಳೂರಿಂದ ಮೈಸೂರು ಬಂದಿದ್ದಾರೆ. ಆರ್ ಎಮ್ ಆಫೀಸಲ್ಲಿ ಮೀಟಿಂಗ್ ನಡೆದಿದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಲೋ ಗ್ರೇಡ್ಗೆ ಸ್ವಲ್ಪ ಕಡಿಮೆ ಮಾಡಬೇಕು. ಅವಾಗ ಏನಾದರೂ ನಾವು
ಸ್ವಲ್ಪ ಕಮ್ಮಿ ಅಂದ್ರೆ ಎಷ್ಟಾಗ್ಬೋದು? ಐದು ಖಾಲಿ ಐವತ್ತು ರೂಪಾಯಿ ಆಗ್ಬೇಕಾ, ಇಲ್ಲ ಒಂದು ನೂರೈವತ್ತು ರೂಪಾಯಿ ನಿಲ್ಲಿಸ್ತೀರಾ, ಇಲ್ಲ ಇನ್ನೂರು ಕಾಲು ನಿಲ್ಲಿಸ್ತೀರಾ?
ಮಾರ್ಕೆಟ್ ನಮಗೆ ಟೂ ತರ್ಟಿ ಫೈವ್ಗೆ ಆ ಲೋ ಗ್ರೇಡು ಇದಾಗ್ತದಲ್ಲ ನಮಗೆ.
ಈಗ ನಮ್ಮಲ್ಲಿ ಒಂದು ಹದಿನೈದು ಕ್ವಿಂಟಲ್ ಹೋಗಿ ಬೆಳೆದಿದ್ದೀವಿ.
ಹ್ಞೂ
ಒಂದು ಸಿಂಗಲ್ ಬ್ಯಾರಲ್ಲಿ ಹದಿನೈದರಿಂದ ಹದಿನೆಂಟು ಇಪ್ಪತ್ತು ಬರುತ್ತೆ ಅನ್ಕೊಳ್ಳೋಣ. ಹದಿನೆಂಟು ಕ್ವಿಂಟಲ್ ಬರುತ್ತೆ ಅಂದಾಗ ಅದರಲ್ಲಿ ಒಂದು ಎಂಟು ಕ್ವಿಂಟಲು ಒಳ್ಳೆ ಗ್ರೇಡ್ ಇದೆ. ನೀವು ಹೇಳಿದ grade X two X three ಅನ್ನೋದು ಒಂದು ಮೂರು ನಾಲ್ಕು ಲಕ್ಷದ ಒಂದು ಎಂಟು ಕ್ವಿಂಟಲ್ ಅಂದರೆ ಒಂದು ಒಂದು ಎಂಟು ಹತ್ತು ಕ್ವಿಂಟಲ್ ಬರ್ಬೋದು. ಇನ್ನು ಹದಿನೈದು ಕ್ವಿಂಟಲ್ ಹದಿನಾಲ್ಕು ಕ್ವಿಂಟಲ್ ಸಪೋಸ್ ಹತ್ತು ಕ್ವಿಂಟಲ್ ಇರುತ್ತಲ್ಲ, ಅದೆಲ್ಲ ಲೋ ಗ್ರೇಡ್ ಇದೆಯಲ್ಲ, ಅದು ಖಾಲಿ ಐವತ್ತು ರೂಪಾಯಿಗೆ ಮಾರಾಟ ಮಾಡಿ ಇಲ್ಲ ನಾವು ಎಕ್ಸಾಕ್ಟ್ ರೇಟ್ ಅನ್ನೋದು ಒಂದು ನಿಮಿಷ ಸರ್. ಅದನ್ನು
ಒಂದೇ ಸರಿ ಫಿಫ್ಟಿಗೆ ಮಾರೋಕ್ಕೆ ಇದು ಮಾಡಲ್ಲ ನಾವು.
ಆಗುತ್ತಲ್ಲ.
ಅಂದರೆ ಟೂ ತರ್ಟಿ ಟೂ ಫಿಫ್ಟಿ ಇದೆ ಫಸ್ಟು, ಈಗ ಟೂ ಫಾರ್ಟಿ ಬಂತು, ಆಮೇಲೆ ಟೂ ತರ್ಟಿ ಫೈವ್ ಇದೆ. ಇನ್ನೂ ಸ್ವಲ್ಪ ಸ್ಲೋ ಆಗಿ ಕಡಿಮೆ.
ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಮಿಲಿಯನ್ ಹೊಗೆ ಸೊಪ್ಪು ಇದೆ ಅಂತ ನಿಮ್ಮ ಅಂದಾಜು?
ಎಸ್ಟಿಮೇಷನ್ನು ಏಯ್ಟ್ ಎಂಬತ್ತು ಮಿಲಿಯನ್ ಇದೆ ಅಂತ ಅಪ್ರಾಕ್ಸಿಮೇಟ್.
ಎಂಬತ್ತು ಮಿಲಿಯನ್ ಇದೆ. ಈಗ ನಮಗೆ ಈಗ ನಮ್ಮಿಂದ ಪರ್ಚೇಸ್ ಮಾಡ್ಕೊಳ್ಳೋಂಥ ಒಂದು ಇದು ಒಂದು ಆದೇಶದ ಪ್ರಕಾರವಾಗಿ ನಮ್ಮ ಕರ್ನಾಟಕದ ಎಷ್ಟು ಮಿಲಿಯನ್ ಪರ್ಚೇಸ್ ಮಾಡುವಂಥದ್ದು ಇತ್ತು ಅಲ್ಲಿ ಟೋಟಲ್ ನಮ್ಮ ಹಾಸನ ನಮ್ಮ ಕರ್ನಾಟಕ ಕೊಟ್ಟಿದ್ದಾರೆ.
ನೂರು ಮಿಲ್ ನೂರು ಮಿಲಿಯನ್ ಪರ್ಮಿಷನ್ ಕೊಟ್ಟಿದ್ದಾರೆ.
ಈಗ ಒಂದು ಎಂಬತ್ತರಿಂದ ತೊಂಬತ್ತು ಮಿಲಿಯನ್ ಆಗ್ಬಹುದು ಅಂತ ನಮ್ಮ ಅನಿಸಿಕೆ ಇರ್ಬೋದು. ಇನ್ನೂ ಹತ್ತು ಮೂವತ್ತು ಮಿಲಿಯನ್, ಹನ್ನೆರಡು ಹದಿನೈದು ಮಿಲಿಯನ್ ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಕಡಿಮೆನೇ.
ಈಗ ಎಲ್ಲಿ ನೋಡಿದ್ರೆ ಇವತ್ತು ದಿವಸ ದಿವಸಕ್ಕೆ ರೇಟ್ ಡೌನ್ ಮಾಡ್ಕೊ ಬರ್ತಾ ಇದೆಯಲ್ಲ. ಅಲ್ಲ, ಒಂದು ಉದಾಹರಣೆ ನಾನು ಯಾಕೆ ಇದಕ್ಕೆ ಇದು ಸಂಬಂಧಪಟ್ಟ ದೊಡ್ಡ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂತ ನಮ್ಮ ವಾಣಿಜ್ಯ ಮಂತ್ರಿಗಳು, ಈ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಇವ್ರು ಯಾಕೆ ಇದಕ್ಕೆ ನಮ್ಮ ರೈತರು ಮಾಡಿರೋಂಥ ಇದಕ್ಕೆ ಗಮನಿಸ್ತಾ ಇಲ್ಲ ಅನ್ನೋ ಪ್ರಶ್ನೆ ನಮ್ದು. ಅವ್ರ ಮೇಲೆ ನಮ್ಗೆ ಆಕ್ರೋಶ ಇದೆ, ಬೇಜಾರ ಇದೆ. ನಿಮ್ಮ ಮೇಲೆ ನಾವು ಬೇಜಾರ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಆಕ್ಷನ್ ಸೂಪರ್ಟೆಂಟು ಸಿಕ್ಸ್ ತ್ರೀ ಸೆವೆನ್ ಅಲ್ಲಿ ಇದ್ದೀರಿ, ಬರ್ತೀರಿ, ನಿಮ್ ಕೆಲಸ ನೀವು ಮಾಡ್ತೀರಿ, ಪಾಪ ಅಷ್ಟೇ. ನೀವು ನಾವ್ ಹೇಳಿದ್ದು ಅಂತೀರಿ, ಅವ್ರು ಹೇಳಿದ್ದು ಅಂತಾರೆ. ನೀವು ಇಟ್ಕೊತೀರಿ. ನಾನು ನೋಡ್ತಾ ಇದ್ದೀನಿ, ಒಂದು ಬೇಲ್ನ ಇದನ್ನ ಪರ್ಚೇಸ್ ಮಾಡ್ಲಿಕ್ಕೆ ಒಂದು ಮೂರಿಂದ ಐದು ನಿಮಿಷ ನಿಲ್ತೀರಿ. ನಾನು ನೋಡ್ತಾ ಇದ್ದೀನಿ. ಬಂದು ನಿಮ್ಗೆ ನೀವು ಅದ್ರ ಸಿಗ್ತೀರಾ, ನಿಮ್ ಕೈಲಿ ಜಗಳ ಮಾಡೋದಲ್ಲ, ನಾವು ಆಡ್ಬೇಕು, ಎಲ್ಲಿ ಕೇಳಲೇಬೇಕು. ಮ ತಾಯಿ ಪಾಪು ಅದ್ರ ತಾನೇ ತಾಯಿ ಹಾಲು ಕೊಡೋದು. ನೀವು ನಿಮ್ ಕೈಲಿ ನಾವು ಮಾತಾಡೋದು, ನಿಮ್ಮ ಮೇಲಧಿಕಾರಿಗಳ ಹತ್ರ ಮಾತಾಡ್ತೀರಿ. ನೆನ್ನೆ ಆರಾಮ್ ಅವ್ರ ಕೈಲಿ ಮಾತಾಡಿದ್ರೆ ಹೇಳ್ತಾರೆ ನಾವೇನ್ರಿ ಮಾಡ್ಬೋದು ಅಂತ. ಆರಾಮ್ನವ್ರು ಆರಾಮ್ ಮಾತಾಡಿದ್ದು ನನ್ಗೆ ಹಿಡಿಸ್ತಾ ಇಲ್ಲ. ಕರೆಕ್ಟಾಗಿ ಕೂತ್ಕೊಂಡು ಬಂದು ನಮ್ಮ ರೈತರನ್ನ ಸಮಸ್ಯೆ ಏನು ಅಂತೇಳಿ ಆರಾಮು ಚೇರ್ಮನ್ ಡೈರೆಕ್ಟರ್ ಏನಿದ್ದಾರೆ ಸಂಸದರು ಸೇರಿ ಇದಕ್ಕೆ ಬಂದು ನಮ್ಮ ತಾಲೂಕು ಶಾಸಕರಾಗಿರ್ಬೋದು ಕೂತ್ಕೊಂಡು ನಮ್ಮ ರೈತರನ್ನ ಕರೆಸಿ ಒಂದ್ ಕಡೆ ಹೊಗೆ ಸೊಪ್ಪು ಮುಂದಿನ ಮುಂದಿನ ಇದರಲ್ಲಿ ಹೊಗೆ ಸೊಪ್ಪು ಬೆಳಿಬೇಕಾ ಬೆಳಿಬಾರ್ದ? ಈಗಾಗಲೇ ರೈತರು ಸಾಮಾನ್ಯವಾಗಿ ಹೊಗೆ ಇದಕ್ಕೆ ಸಾಲ ತಗೊಂಡಿರೋಂಥ ಸಾಲನ ಕಟ್ಲಿಕ್ಕಾಗದೇ ಬ್ಯಾಂಕ್ ಹರಾಜಾಗ್ತಾ ಮಾಡ್ತಾ ಇದ್ದಾರೆ, ನಮ್ಮ ಆಸ್ತಿನ ಮುಟ್ಗೋಲು ಹಾಕೋತಾ ಇದ್ದಾರೆ. ನಾವ್ ಏನ್ ಮಾಡಿದೀವಿ ಅಂದ್ರೆ ಮುಕ್ಕಾಲು ಭಾಗವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಈ ಹೊಗೆ ಸೊಪ್ಪನ್ನೇ ನಂಬ್ಕೊಂಡು ನಾವು ಬೆಳೆದಿ ಬೆಳೀತಾ ಇದೀವಿ. ಯಾವ ಇದನ್ನ ನಂಬ್ಕೊಂಡು ನಾವೇನ್ ಮಾಡಿದೀವಿ, ಸಾಲ ತಗೋತೀವಿ, ಬ್ಯಾಂಕಲ್ಲಿ ಕೊಡ್ತಾರೆ, ಆ ಸಾಲ ತೀರ್ಸಕ್ ಆಯ್ತಾ ಇಲ್ಲ, ಬ್ಯಾಂಕ್ನವ್ರು ನೋಟಿಸ್ ಕಳಿಸ್ತಾವ್ರೆ. ಒಂದ್ ಲಕ್ಷ ತಗೊಂಡಿದ್ರೆ ಮೂವತ್ ಲಕ್ಷ, ಒಂದ್ ಲಕ್ಷಕ್ಕೆ ಹತ್ತು ಹತ್ತು ಲಕ್ಷ ಹದಿನೈದು ಲಕ್ಷ ಹಾಕಿದ್ದಾರೆ, ಮೂವತ್ತು ಲಕ್ಷದವರೆಗೂ ಮಾಡಿದ್ದಾರೆ. ಈಗ ನಾವು ಇದು ಮಾಡಕ್ ಕಾವೇರಿ ಗ್ರಾಮೀಣ ಬ್ಯಾಂಕ್ನವ್ರು ಹೇಳ್ತಾರೆ ತಗೊಂಡಿರೋದು ಮೂರ್ ಲಕ್ಷ, ಅದಕ್ಕೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಹಾಕಿದ್ದಾರೆ, ಅದು ಇವತ್ತು ಕೋರ್ಟ್ಗೆ ಹಾಕಿದ್ದಾರೆ. ಪರಿಸ್ಥಿತಿ ಮಟ್ಕಾಗಿದೆ, ರೈತರು ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ. ಹಂಗ ಆಗ್ಬಾರ್ದು. ಈ ನಮ್ಮ ತಾಲೂಕಿನ ಶಾಸಕರಾಗಿರ್ಬೋದು, ನಮ್ಮ ತಾಲೂಕಿನ ಸಂ ನಮ್ಮ ಜಿಲ್ಲೆಯ ಸಂಸದರಾಗಿರ್ಬೋದು, ಈ ಸಂಬಂಧಪಟ್ಟ ಇಲಾಖೆಯ ಎಲ್ಲ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಬಂದು ನಮ್ಮ ರೈತರನ್ನ ಉಳಿಸ್ಬೇಕು. ರೈತರಿಂದ ದೇಶ.
ಯಾರೋ ಒಬ್ಬ ತಪ್ಪು ಮಾಡ್ಬೋದು, ಮಾಡಿಲ್ಲ ಅಂತ ನಾನು ಹೇಳಕ್ಕಾಗ್ತಲ್ಲ, ಅದು ಬೇರೆ ಮಾಡಿರ್ಬೋದು. ಅದಕ್ಕೆ ಕೂತ್ಕೊಂಡು ಸ್ವಲ್ಪ ನಮ್ಮ ರೈತರ ಬಗ್ಗೆ ಆಗಿ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇದಕ್ಕೆ ಮಧ್ಯವಸ್ಥೆ ವಹಿಸ್ಕೊಂಡು, ಮೋದಿಜಿಯವ್ರದ್ದು ಇದೆ ಪಾತ್ರ, ನಮ್ಮ ರಾಜ್ಯದ ಮುಖ್ಯಮಂತ್ರಿದು ಇದೆ, ನಮ್ಮ ರಾಜ್ಯದಿಂದ ಹೋಗಿರುವಂತ ಸಂಸದ ನಮ್ಮ ಸಂಸದರಾಗಿರುವಂತ ಇವ್ರದ್ದು ನಮ್ಮ ವಿರೋಧ ಪಕ್ಷದಲ್ಲಿರೋ ಕುಮಾರಸ್ವಾಮಿ ಅವ್ರದ್ದು ಇದೆ. ಇವರೆಲ್ಲರೂ ಸಹ ಕೂತ್ಕೊಂಡು ನಮ್ಮ ರೈತರ ಸಮಸ್ಯೆ ಬಗೆಹರಿಸ್ಬೇಕು ಅಂತ ಎಲ್ಲರಿಗೂ ನಾವು ಒಂದು ಮ- ಮನ ಮನಗಂಡನೆ ಮಾಡ್ತಾ ಇದ್ವಿ. ಅವ್ರಿಗೆ ಒಳ್ಳೇದಾಗ್ಲಿ, ನಮಗೂ ರೈತರಿಗೆ ಒಳ್ಳೇದಾಗ್ಲಿ ಅಂತ ನಾವು ಒಂದು ಅವ್ರಿಗೊಂದು ಆಗ್ರಹ.